ಅವಧಿ ಒಂದು, ಶುಭಾಶಯ ವಿನಿಮಯ ಮತ್ತು ಮಾತುಕತೆ.
The roots on a plant grow underground, underground, underground. The roots on a plant grow underground. Roots are part of a plant. The stems on a plant hold up the leaves, up the leaves, up the leaves. The stems on a plant hold up the leaves. Stems are part of a plant. The leaves on a plant are making food, making food, making food. The leaves on a plant are making food. Leaves are part of a plant. The flowers on a plant are growing seeds, growing seeds, growing seeds. The flowers on a plant are growing seeds. Flowers are part of a plant. Flowers are part of a plant.
ಅವಧಿ ಎರಡು, ನನ್ನ ಸಮಯ. ಮಕ್ಕಳು ತಾವು ನಿರ್ವಹಿಸಲಿಚ್ಛಿಸಿದ ಕಲಿಕಾ ಮೂಲೆಗಳಿಗೆ ಸಾಗಿ ಚಟುವಟಿಕೆಗಳನ್ನು ನಿರ್ವಹಿಸುವುದು. ಶಿಕ್ಷಕರು ಅನುಪಾಲನಾ ಸೂಚಿಯಂತೆ ಕಾರ್ಯ ನಿರ್ವಹಿಸುವುದು. ಅವಧಿ ಮೂರು, ಬುನಾದಿ ಸಂಖ್ಯಾಜ್ಞಾನ.
Hi children. ನೋಡ್ರಿ, ನನ್ನ ಹತ್ರ ಎಷ್ಟು ಗ್ಲಾಸ್ ಇವೆ? ಎರಡು ಗ್ಲಾಸ್. ಈ ಎರಡು ಗ್ಲಾಸ್ ಅಲ್ಲಿ ನಾನೇನ್ ಮಾಡ್ತೇನೆ, ಇದು ಈ ಗ್ಲಾಸಿಗೆ ಈ ಒಂದ್ ಲೋಟದಿಂದ ಮೊದಲು ನೀರ್ ಹಾಕ್ತೀನಿ. ತುಂಬ್ತಾ ಇದು? ಇಲ್ಲ. ಮತ್ತೆ ಸ್ವಲ್ಪ ನೀರ್ ಹಾಕಿದೆ. ಈಗ ನೋಡ್ರಿ, ಹಾಗಾದ್ರೆ ಈ ಗ್ಲಾಸ್ ತುಂಬಬೇಕು ಅಂದ್ರೆ ನಾನು ಇದರಿಂದ ಎಷ್ಟು ಲೋಟ ನೀರ್ ಹಾಕಿದೆ ಇದಕ್ಕೆ? ನೋಡ್ರಿ, ಒಂದ್ ತಗೊಂಡೆ, ಆಮೇಲೆ ಎಷ್ಟು ತಗೊಂಡಿದ್ದೆ? ಹಾ, ಎಷ್ಟು? ಹಾ, ಒಂದೂವರೆ ಗ್ಲಾಸ್ ನಾನು ನೀರ್ ಇದಕ್ಕೆ ಹಾಕಿದೆ. ಈಗ ಇದಕ್ಕೆ ನೋಡೋಣ. ಈಗ ತುಂಬ್ತಾ ನೋಡ್ರಿ ಇವಾಗ. ಹಾ, ಹಾಗಾದ್ರೆ ಈ ಗ್ಲಾಸ್ಲಿಂದ ನಾನು ಇದಕ್ಕೆ ಎಷ್ಟು ಗ್ಲಾಸ್ ನೀರ್ ಹಾಕಿದೆ? ಇದಕ್ಕೆ ಎಷ್ಟು ಹಾಕಿದೆ? ಹಾಗಾದ್ರೆ ಯಾವ್ದಕ್ ಜಾಸ್ತಿ ಹಾಕಿದೆ ನಾನು? ಹಾ, ಈ ಗ್ಲಾಸ್ ಏನಿದು ಈಗ ದೊಡ್ಡದು ಅಲ್ಲ, ಜಾಸ್ತಿ ನೀರ್ ಹಿಡಿತಲ್ಲ ಇದು. ಇದು ಹೆಚ್ಚಿಗೆ ನೀರ್ ಹಿಡಿತು, ಇದು ಕಡಿಮೆ ನೀರನ್ನ ಹಿಡಿತು.
ಅವಧಿ ನಾಲ್ಕು, ಸೃಜನಶೀಲ ಕಲೆ.
ಮಕ್ಕಳೇ, ನಾನಿಲ್ಲಿ ಕಲರ್ ಪೇಪರ್ ಅನ್ನು ತಂದಿದ್ದೀನಿ. ಇದ್ರ ಮೇಲೆ ನಾನು ಇಲ್ಲಿ ಪೆನ್ಸಿಲ್ ಇಂದ ಮಾರ್ಕ್ ಹಾಕಿದ್ದೀನಿ. ಈ ಮಾರ್ಕ್ ಗುಂಟ ನೀವು ಕಟ್ ಮಾಡಿ ಈ ಪೇಪರ್ ಅಲ್ಲಿ ಅಂಟಿಸ್ಬೇಕು.
ಸೂಚನೆ: ಮಕ್ಕಳು ಉಪಯೋಗಿಸಲು ಸೂಕ್ತವಾದ, ಅಂದರೆ ಚೂಪಾಗಿಲ್ಲದ ಕತ್ತರಿಗಳನ್ನು ಬಳಸಬೇಕು. ಶಿಕ್ಷಕರು ಎಚ್ಚರಿಕೆಯಿಂದ ಮಕ್ಕಳನ್ನು ಗಮನಿಸುತ್ತಿರಬೇಕು. ಮಕ್ಕಳು ತೆಗೆದುಕೊಳ್ಳಬೇಕಾದ ಎಚ್ಚರಿಕೆಯನ್ನು ಅವರಿಗೆ ಮನದಟ್ಟು ಮಾಡಬೇಕು. ಅವಧಿ ಐದು, ಬುನಾದಿ ಅಕ್ಷರ ಜ್ಞಾನ.
ಹಾಯ್ ಚಿಲ್ಡ್ರನ್, ನಾನೀಗ ಒಂದಿಷ್ಟು ನಿಮ್ಗೆ ಕ್ಲೂಗಳನ್ನ ಕೊಡ್ತೀನಿ. ಅದ್ರ ಮೇಲಿಂದ ಅದು ಯಾವ ಒಂದು ಎಲೆಕ್ಟ್ರಾನಿಕ್ ವಸ್ತು ಅನ್ನೋದನ್ನ ನೀವು ಹೇಳ್ಬೇಕು. ಎಲೆಕ್ಟ್ರಾನಿಕ್ ವಸ್ತುಗಳು ಯಾವ್ಯಾವ ಅಂದ್ರೆ ಹೇಳಿ, ನಿಮ್ಗೆ ಗೊತ್ತಿದೆಯಾ? ಯಾವ್ದು? ಫೋನ್, ವೆರಿ ಗುಡ್. ಮತ್ತೆ ಟಿವಿ, ಆಮೇಲೆ ಫ್ಯಾನು, ಲ್ಯಾಪ್ಟಾಪ್, ಕಂಪ್ಯೂಟರ್ ಇವೆಲ್ಲ ಬರುತ್ತೆ. ಓಕೆನಾ? ಹಾ. ನಾವು ದೂರದಲ್ಲಿ ಇರೋರ್ ಜೊತೆ ಇಲ್ಲೇ ಹತ್ತಿರದಲ್ಲಿ ಇದ್ದವ್ರ ಹಾಗೆ ಮಾತಾಡ್ತೀವಿ. ಅದಿಷ್ಟೇ ಇರುತ್ತೆ, ಕಿವಿಯಲ್ಲಿ ಇಟ್ಕೊಂಡು ಮಾತಾಡ್ತೀವಿ. ಏನದು? ಅದು ಮೋ ಅಕ್ಷರದಿಂದ ಶುರು ಆಗುತ್ತೆ. Yes. ನಮ್ಮ ಮನೆಯಲ್ಲಿ ಎಲ್ಲ ಇಡೀ ಜಗತ್ತೊಳಗೆ ನಡೆಯುವಂತಹ ವಿಚಾರಗಳು, ವಾರ್ತೆಗಳನ್ನ ತಿಳ್ಕೊಳ್ತೀವಿ, ಆಟಗಳನ್ನ ನೋಡ್ತೀವಿ, ಡಾನ್ಸ್ ನೋಡ್ತೀವಿ, ಸಂಗೀತ ಕೇಳ್ತೀವಿ, ಮತ್ತೆ ಹಾಡೋದನ್ನ ನೋಡ್ತೀವಿ. ಯಾವ್ದ್ರಲ್ಲಿ ನೋಡ್ತೀವಿ ಇದೆಲ್ಲಾನು? Yes, very good. ಆಮೇಲೆ ಆ ಇನ್ನೂ ಒಂದಿರುತ್ತೆ, ಇಷ್ಟೇ ಪೆಟ್ಟಿಗೆ ತರ, ಅದನ್ನ ಇಲ್ಲಿ ಟೈಪ್ ಮಾಡಿ ನಾವು ಬರೀಬಹುದು ಅದ್ರ ಮೇಲೆ. ಏನದು? Yes, very good.
Kannada ಅಭ್ಯಾಸ ಪುಸ್ತಕದ ಪುಟ ಸಂಖ್ಯೆ ಹದಿಮೂರು, ಅಭ್ಯಾಸ ಹಾಳೆ ಇ ಸಿ ಹದಿಮೂರರಲ್ಲಿನ ಎಲ್ಲ ವಸ್ತುಗಳ ಹೆಸರುಗಳನ್ನು ಹೇಳಿಸುವುದು, ಚಿತ್ರದ ಹೆಸರಿನ ಮೊದಲ ಅಕ್ಷರವನ್ನು ಹೇಳುವಂತೆ ಮಕ್ಕಳಿಗೆ ತಿಳಿಸುವುದು. ಈ ಚಟುವಟಿಕೆಯನ್ನು ಮಾಡಿಸುವುದು.
ಮಕ್ಕಳೇ, ನಾನಿಲ್ಲಿ ವಚನ, ವರ, ವದನ, ಊರಗ ಈ ನಾಲ್ಕು ಪದಗಳನ್ನು ಬರ್ದೀನಿ. ಇಲ್ಲಿ ಮೂರು ಪದಗಳು ಒಟ್ಟು ಒಂದೇ ತರ ಉಚ್ಚಾರಣೆ ಇದೆ, ಒಂದು ಪದ ಮಾತ್ರ ಬೇರೆ ಇದೆ. ಅದು ಯಾವುದು? ಎಲ್ಲ ವ ವ ವ ಅಂತಿದೆ. ಇದೇನಂತಿದೆ? ಹಾ, ಏನಂತಿದೆ ಇಲ್ಲಿ? ಊರಗ. ಹಾಗಾದ್ರೇನು? ಈ ಪದ ಈ ಪದಗಳ ಗುಂಪಿಗೆ ಸೇರಿಲ್ಲ. ಮಕ್ಕಳೇ, ಒಂದು ವಾರಕ್ಕೆ ಎಷ್ಟು ದಿನಗಳು? ಹಾಗಾದ್ರೆ ಯಾವ್ಯಾವ ಅಂತ ನೋಡೋಣ. ರವಿವಾರ,
ಸೋಮವಾರ,
ಗುರುವಾರ,
ಶುಕ್ರವಾರ, ಶನಿವಾರ.
ಶುಕ್ರವಾರ. Yes, very good. ಮಕ್ಕಳೇ, ಹೊರಗಡೆ ಹವಾಮಾನ ಹೇಗಿದೆ ನೋಡ್ರಿ. ಮಳೆ ಇದ್ರೆ ಎಷ್ಟು ನಂಬರ್ ಹಾಕ್ಬೇಕು? ಯಾರು ಹಾಕ್ತೀರಾ? ಆ, ಇಲ್ಲಿ ಹಾಕ್ಬೇಕು. Yes, very good.
ಈ ದಿನದ ಹವಾಮಾನದ ಕುರಿತು ಮಕ್ಕಳೊಂದಿಗೆ ಚರ್ಚಿಸಿ ಖಾಲಿ ಹಾಳೆಗಳನ್ನು ನೀಡಿ ಈ ದಿನದ ಹವಾಮಾನದ ಚಿತ್ರವನ್ನು ಬರೆಯಲು ತಿಳಿಸುವುದು. ಅವಧಿ ಆರು, ಹೊರಾಂಗಣ ಆಟ.
Hi children. ನೀವು ಈ ಚೇರ್ ಮುಂದೆ ಓಡ್ತಾ ಇರ್ತೀರಿ. ಅಲ್ಲಿ ಮ್ಯೂಸಿಕ್ ಆನ್ ಆದ ತಕ್ಷಣ ಓಡ್ತಾ ಹೋಗ್ಬೇಕು. ಈ ಚೇರ್ ಮೇಲೆ ಒಂದು ಅಕ್ಷರ ಬರೆದಿರುವಂತ ಫ್ಲಾಶ್ ಕಾರ್ಡ್ ಇಡ್ತೀನಿ. ಮ್ಯೂಸಿಕ್ ಸ್ಟಾಪ್ ಆದ ತಕ್ಷಣ ಯಾರು ಚೇರ್ ಮೇಲೆ ಕೂತ್ಕೊಳ್ತೀರೋ ಅಲ್ಲಿ ಇರುವಂತ ಫ್ಲಾಶ್ ಕಾರ್ಡ್ ಅಲ್ಲಿರುವ ಅಕ್ಷರಗಳನ್ನು ನೀವು ಓದ್ಬೇಕು. ಓಕೆನಾ ಚಿಲ್ಡ್ರನ್? Okay, music start. ಬೇಗ ಬೇಗ ಕೂತ್ಕೊಳ್ಳಿ. ಯಾರಿಗೆ ಸಿಗ್ಲಿಲ್ಲ? ಓ, ಆ, ಈಗ ನಿಮ್ಮ ಹತ್ರ ಇರೋ ಫ್ಲಾಶ್ ಕಾರ್ಡ್ ಅಲ್ಲಿ ಯಾವ್ಯಾವ ಅಕ್ಷರ ಇದೆ ಅಂತ ಓದ್ರಿ. ಓ, ವೆರಿ ಗುಡ್. ಏನಿದು? ಗ, ಇ. ನಿನ್ನ ಹತ್ರ ಯಾವ್ದಿದೆ? ಅ, ವೆರಿ ಗುಡ್. ನಿನ್ನ ಹತ್ರ ಯಾವ ಅಕ್ಷರ ಇದು? ರ. ಎಸ್. ಇದು ಎ. ಎಲ್ಲರೂ ಸರಿಯಾಗಿ ಓದಿದ್ದೀರಾ, ವೆರಿ ಗುಡ್.
ಅವಧಿ ಏಳು, ಕಥಾ ಸಮಯ. ಗ್ರ್ಯಾಂಡ್ಪಾಸ್ ಗಿಫ್ಟ್ ಕಥೆಯನ್ನು ಶಿಕ್ಷಕರು ಮಾತೃಭಾಷೆ ಹಾಗೂ ಇಂಗ್ಲಿಷ್ ಭಾಷೆಯಲ್ಲಿ ಅರ್ಥೈಸುವುದು. ಕಥೆಯ ಪಾತ್ರಗಳನ್ನು ಹಿರಿಯ ವಿದ್ಯಾರ್ಥಿಗಳು ಹೆಸರಿಸುವಾಗ ಕಿರಿಯ ವಿದ್ಯಾರ್ಥಿಗಳು ಪಾತ್ರಗಳ ಚಿತ್ರಗಳನ್ನು ತೋರಿಸಲು ಕೇಳುವುದು. ನಂತರ ಶಿಕ್ಷಕರು ಇಂಗ್ಲಿಷ್ ಭಾಷೆಯಲ್ಲಿ ಕಥೆಯನ್ನು ಹೇಳುವುದು. ಈಗ ಕನ್ನಡದಲ್ಲಿ ಮಕ್ಕಳಿಗೆ ಪ್ರಶ್ನೆಗಳನ್ನು ಕೇಳುವುದು. ಉದಾಹರಣೆಗೆ, ತಾತ ಕೊಟ್ಟ ಉಡುಗೊರೆ ಯಾವುದು? ಗೊಂಬೆಗಳನ್ನು ಪ್ರದರ್ಶಿಸಿ ಅವುಗಳ ಹೆಸರುಗಳನ್ನು ಒಮ್ಮೆ ಮಾತೃಭಾಷೆಯಲ್ಲಿ, ನಂತರ ಇಂಗ್ಲಿಷ್ ಭಾಷೆಯಲ್ಲಿ ಹೇಳಿ ಪರಿಚಯಿಸುವುದು. ಅವಧಿ ಎಂಟು, ಮತ್ತೆ ಸಿಗೋಣ. ಈ ದಿನ ನಿರ್ವಹಿಸಿದ ಚಟುವಟಿಕೆಗಳನ್ನು ಪುನರಾವರ್ತಿಸುವುದು. ಮಕ್ಕಳು ನಿರ್ವಹಿಸಿದ ಎಲ್ಲ ಚಟುವಟಿಕೆಗಳನ್ನು ಪೋಷಕರೊಂದಿಗೆ ಮತ್ತು ಕುಟುಂಬದ ಸದಸ್ಯರೊಂದಿಗೆ ಹಂಚಿಕೊಳ್ಳಲು ಪ್ರೋತ್ಸಾಹಿಸುವುದು. ಮಕ್ಕಳು ಖುಷಿಯಿಂದ ತಮಾಷೆಯಿಂದ ಇರುವ ಚಟುವಟಿಕೆಗಳನ್ನು ನಿರ್ವಹಿಸುವುದು. ಉದಾಹರಣೆಗೆ, ಮ ಅಕ್ಷರದಿಂದ ಪ್ರಾರಂಭವಾಗುವ ವಸ್ತುಗಳ ಹೆಸರುಗಳನ್ನು ಮನೆಯಿಂದ ತಿಳಿದುಕೊಂಡು ಬರಲಿ ಮತ್ತು ಮುಂದಿನ ವಾರ ಅವುಗಳನ್ನು ಸ್ನೇಹಿತರೊಂದಿಗೆ ಹಂಚಿಕೊಳ್ಳಲಿ.